Om shanti. ಎಲ್ಲ ಮನುಷ್ಯರು ತಮ್ಮದೇ ಆದಂತಹ ಪಾತ್ರವನ್ನು ಅಭಿನಯಿಸುವ ಈ ಒಂದು ವಿಶ್ವನಾಟಕದಲ್ಲಿ ಪ್ರಾಣಿ ವರ್ಗವೇ ಬೇರೆ, ಮಾನವನ ವರ್ಗವೇ ಬೇರೆಯಾಗಿದೆ. ಪ್ರಾಣಿಗಳು ತಮ್ಮ ತಮ್ಮ ವರ್ಗದಲ್ಲಿಯೇ ಅವು ಪುನರ್ಜನ್ಮವನ್ನು ಪಡೆಯುತ್ತವೆ. ಪ್ರಾಣಿಗಳು ಸದಾ ಪ್ರಾಣಿಗಳಾಗಿಯೇ ಇರುತ್ತವೆ. ಹಾಗಿದ್ರೆ ಪ್ರಾಣಿಗಳು ಪುನರ್ಜನ್ಮವನ್ನು ಪ್ರಾಣಿ ಜನ್ಮದಲ್ಲೇ ಪಡೆಯುತ್ತಿರುತ್ತವೆ ಎಂಬ ಪ್ರಶ್ನೆ ಇದೆ. ಈ ಮೊದಲೇ ಪ್ರಾಣಿಗಳಿಗೂ ಸುಖ ದುಃಖ ಇದೆ, ಅದರದ್ದು ಅನುಭವ ಆಗುತ್ತದೆ. ಆದ್ದರಿಂದ ಅವು ತಮ್ಮ ತಮ್ಮ ವರ್ಗದ ಸೇರಿದ ಶರೀರದ ಮೂಲಕವೇ ಸುಖ ದುಃಖದ ಅನುಭವ ಮಾಡುತ್ತವೆ. ಪ್ರಾಣಿಗಳು ಸಹ ಕೀಳು ವರ್ಗಕ್ಕೆ ಸೇರಿದವು ಮತ್ತು ವಾಸ್ತವಿಕವಾಗಿ ನೋಡುವುದಾದರೆ ಮನುಷ್ಯನು ನಿರ್ವಿಕಾರಿಯು ಸರ್ವಗುಣ ಸಂಪನ್ನನೂ ಆಗಿರುವಾಗ ಪೂರ್ಣ ಪ್ರಪಂಚ ಒಳ್ಳೆಯದಾಗಿರುತ್ತೆ. ಆವಾಗ ಪ್ರಾಣಿಗಳು ಸಹ ಯಾವುದೇ ಹಿಂಸೆಯನ್ನು ಮಾಡುವಾಗಿಲ್ಲ. ಮತ್ತು ಆತನು ವಿಕಾರಿ ಆದಾಗ ಪೂರ್ಣ ಪ್ರಪಂಚವು ವಿಕಾರಿಯಾಗುತ್ತದೆ. ಅಂದರೆ ಪ್ರಾಣಿಗಳು ಸಹ ಹಿಂಸೆ ಕೃತ್ಯಗಳನ್ನು ಮಾಡುತ್ತವೆ. ಸತ್ಯಯುಗ ತ್ರೇತಾಯುಗದಲ್ಲಿ ದೇವಾತ್ಮರು ಸಂಪೂರ್ಣ ನಿರ್ವಿಕಾರಿಗಳು ಆಗಿರುವರು. ಅಲ್ಲಿ ಪಶು ಪಕ್ಷಿಗಳು ಮೃಗಗಳು ಎಲ್ಲವೂ ಸಹ ಸುಖಮಯ ಜೀವನವನ್ನು ಅನುಭವ ಮಾಡುತ್ತವೆ. ಅಲ್ಲಿ ಯಾವುದೇ ಹಿಂಸೆ ಇಲ್ಲ. ದೇವತೆಗಳು ಸಹ ಹಿಂಸಾ ಪರಮೋ ಧರ್ಮಿ ವರ್ಗಕ್ಕೆ ಸೇರಿದವರಾಗಿರ್ತಾರೆ ಮತ್ತು ಪ್ರಾಣಿಗಳು ಸಹ ಅವು ಒಂದಕ್ಕೊಂದು ಬಹಳ ಪ್ರೀತಿಯಿಂದ ಇರುತ್ತವೆ. ಅಲ್ಲಿ ಯಾವುದೇ ಹಿಂಸೆಯ ಮಾತು ಇರೋದಿಲ್ಲ. ಅಲ್ಲಿ ಪ್ರಾಣಿಗಳಿಗೂ ಸಹ ದುಃಖವಿರುವುದಿಲ್ಲ. ಅದಕ್ಕೋಸ್ಕರ ಗಾಯನವಿದೆ, ರಾಮರಾಜ್ಯದಲ್ಲಿ ಸಿಂಹ ಮತ್ತು ಹಸು ಒಂದೇ ಕೊಳದಲ್ಲಿ ನೀರು ಕುಡಿಯುತ್ತವೆ ಎಂಬ ಗಾಯನ ಇದೆ. ಸ್ವರ್ಗದಲ್ಲಿ ಪ್ರಾಣಿಗಳು ಸಹ ಆನಂದದಿಂದ ಇರುತ್ತವೆ. ಮನುಷ್ಯನ ಪವಿತ್ರತೆಯ ಆತನ ಸುತ್ತಮುತ್ತಲಿನ ಪ್ರಕೃತಿ ಮೇಲೆ ಅದು ಪ್ರಭಾವ ಬೀರುತ್ತದೆ. ಆದ್ದರಿಂದ ಪ್ರಾಣಿಗಳಿಗೂ ಸಹ ದಯೆಯನ್ನು ತೋರಿಸಬೇಕು. ಮನುಷ್ಯರು ತಾನು ಪವಿತ್ರನು ಹಾಗೂ ರಾಜಯೋಗಿ ಆಗುವುದರ ಮೂಲಕ ಮತ್ತು ಎಲ್ಲ ಪ್ರಾಣಿಗಳ ಮೇಲೆ ದಯೆ ತೋರಿಸಬೇಕು. ಹೇಳಲಾಗಿದೆ, ದಯವೇ ಧರ್ಮದ ಮೂಲವಯ್ಯ ಅಂತ. ಅಂದರೆ ದಯಾ ಸ್ವರೂಪಿಯಾಗಬೇಕು. ಆವಾಗ ಜಗತ್ತು ಸುಖಮಯ ಆಗಲು ಸಾಧ್ಯವಾಗುತ್ತದೆ. ಮತ್ತು ಮಾನವ ಕೋತಿಗಳಿಂದ ಮಂಗನಿಂದ ಮಾನವ ಎಂದು ಹೇಳಲ್ಪಡುತ್ತಾರೆ. ಹಾಗಿದ್ರೆ ಸುಮಾರು 100 ವರ್ಷಗಳ ಹಿಂದೆ ಡಾರ್ವಿನ್ ವಿಕಾಸವಾದದಲ್ಲಿ ಅನೇಕ ಸಂಶೋಧನೆ ಮಾಡಿ ಅವರು ಮೂಲತಃ ಮಂಗನಿಂದ ಮಾನವನ ಮೂಲವೇನು ಎಂಬುದರ ಬಗ್ಗೆ ಸಂಶೋಧನೆ ಮಾಡಲಾಗಿತ್ತು. ಅದನ್ನು ವಿಕಾಸವಾದ ಎಂದು ಹೆಸರಿಟ್ಟು ಈಗಿನ ಸಿದ್ಧಾಂತದ ಪ್ರಕಾರ, ಅಂದರೆ ಈಗಿನ ವಿಜ್ಞಾನಿಗಳು ಡಾರ್ವಿನ್ ವಿಕಾಸವಾದವನ್ನು ಒಪ್ಪುವುದಿಲ್ಲ. ಈ ಸೃಷ್ಟಿಯಲ್ಲಿ ಜೀವಿಗಳು ಪ್ರಕೃತಿಯಿಂದ ತಾವಾಗಿಯೇ ಉತ್ಪತ್ತಿಯಾಗುತ್ತವೆ. ಅದರ ಮೊಟ್ಟ ಮೊದಲು ಅಮೀಬಾ ಎಂಬುದನ್ನು ಏಕಕೋಶ ಜೀವರಾಶಿ ಜಂತುವನ್ನು ಕಂಡುಹಿಡಿದರು. ಅನೇಕ ಜೀವಿಗಳು ಇದಕ್ಕೆ ಮೂಲವೆಂದು ಅರ್ಥವಾಗುತ್ತದೆ. ಮನುಷ್ಯನ ಅತಿ ಹತ್ತಿರದ ಪ್ರಾಣಿ ವರ್ಗವು ಕೋತಿ, ಕಾಡು ಮನುಷ್ಯ, ಚಿಂಪಾಂಜಿ ಎಂದು ಹೇಳುತ್ತಾರೆ. ಹಾಗಿದ್ರೆ ಈ ಒಂದು ವಾದ ವಿವಾದಕ್ಕೆ ಈ ಸಿದ್ಧಾಂತ ಒಳಗಾಗಿದೆ. ಅದಕ್ಕೆ ಯಾವ ಸಾಕ್ಷಿಯೂ ಪುರಾವೆ ಇಲ್ಲದಕ್ಕೋಸ್ಕರ ಇತ್ತೀಚಿನ ಸಂಶೋಧನೆಯಿಂದ ಈ ಒಂದು ವಿಕಾಸವಾದವನ್ನು ಒಪ್ಪುವುದಿಲ್ಲ. ಹಾಗಿದ್ರೆ ಮಂಗನಿಂದ ಮಾನವ ಆಗಲು ಹೇಗೆ ಸಾಧ್ಯ? ಒಂದು ವೇಳೆ ಎಲ್ಲ ಮಂಗಗಳು ಮನುಷ್ಯರಾಗಿ ಹುಟ್ಟಿದರೆ ಈಗ ಮಂಗಗಳ ಜಾತಿ ವರ್ಗವೇ ಇರಬಾರದಾಗಿತ್ತು. ಆದರೆ ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಿದಾಗ ಆತ್ಮವೇ ಬೇರೆ, ಪ್ರಕೃತಿಯಿಂದ ನಿರ್ಮಿಸಲ್ಪಟ್ಟ ಪಂಚತತ್ವಗಳಿಂದ ನಿರ್ಮಿಸಲ್ಪಟ್ಟ ಶರೀರ ಅಂದರೆ ದೇಹವೇ ಬೇರೆ ಬೇರೆ ಆಗಿದೆ. ಹಾಗಿದ್ರೆ ಈ ಒಂದು ಆತ್ಮದ ಇರುವಿಕೆಯ ಬಗ್ಗೆ ಸಹ ಯಾವ ಮಾನವನಿಗೂ ಗೊತ್ತಿಲ್ಲ. ಹಾಗಿದ್ರೆ ಆತ್ಮಜ್ಞಾನ, ಪರಮಾತ್ಮ ಜ್ಞಾನದ ಅವಶ್ಯಕತೆ ಇದೆ. ಮನುಷ್ಯನು ಹಾಗೂ ಕೋತಿಯ ಶಾರೀರಿಕ ರೂಪವು ಹೋಲುವುದರಿಂದ ಮನುಷ್ಯರು ಕೋತಿಗಳಿಂದ ಉದ್ಭವವಾದರು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಮನೋಶಾಸ್ತ್ರಜ್ಞರು ಒಂದು ಚೈತನ್ಯ ಶಕ್ತಿಯಾದ ಆತ್ಮದ ಇರುವಿಕೆಯನ್ನು ಕೂಡ ಒಪ್ಪುತ್ತಾರೆ. ಅದಕ್ಕೋಸ್ಕರ ಜಡ ವಸ್ತುಗಳಿಂದ ಚೈತನ್ಯ ಪ್ರಾಣಿಗಳು ಉದ್ಭವವಾಗಿದೆ ಎಂದು ಮತ್ತು ಆತ್ಮ ಎನ್ನುವ ವಸ್ತು ಚೈತನ್ಯವಾದುದು ಆಗಿದೆ. ಶರೀರ ಜಡ, ಆತ್ಮ ಚೈತನ್ಯ. ಹಾಗಿದ್ದರೆ ಯಾವಾಗ ಆತ್ಮ ಶರೀರವನ್ನು ಧಾರಣೆ ಮಾಡುತ್ತದೆ ಅದು ಜೀವಾತ್ಮ ಆಗುತ್ತದೆ. ಯಾವಾಗ ಆತ್ಮ ಈ ಶರೀರವನ್ನು ಬಿಟ್ಟು ಹೋಗುತ್ತದೆ ಅದು ಅಸ್ಥಿ ಪಂಜರ ಎಂದು ಕರೆಯಲಾಗುತ್ತದೆ. ಅಂದರೆ ಆತ್ಮಜ್ಞಾನದ ಪ್ರಕಾರ ಶರೀರ ಬೇರೆ, ಆತ್ಮ ಬೇರೆ. ಆತ್ಮ ಚೈತನ್ಯ ಸ್ವರೂಪ, ಬೆಳಕು ಸ್ವರೂಪ ಆಗಿದೆ. ಇದು ಅವಿನಾಶಿ ವಿಶ್ವನಾಟಕ ಎಂದು ಹೇಳಬಹುದು. ಇಲ್ಲಿ ಆತ್ಮ ಮತ್ತು ಪರಮಾತ್ಮ ಹಾಗೂ ಪ್ರಕೃತಿಗಳ ಅವುಗಳದೇ ಪಾತ್ರ ಅಡಗಿದೆ. ಈ ಸೃಷ್ಟಿ ನಾಟಕವು ಅನಾದಿ ಮತ್ತು ಅವಿನಾಶಿ ಆಗಿದೆ. ಈ ನಾಟಕವು ಶಾಶ್ವತವು ಅನಾದಿಯೂ ಆಗಿದೆ. ಪ್ರಕೃತಿ, ಆತ್ಮ ಮತ್ತು ಪರಮಾತ್ಮ ಇವರದು ಪಾತ್ರ ಈ ನಾಟಕದಲ್ಲಿ ಆಧಾರವಾಗಿದೆ. ಈ ನಾಟಕ ಸ್ವರ್ಗ ಮತ್ತು ನರಕಗಳಿಂದ ಕೂಡಿದಾಗಿದೆ. ಸ್ವರ್ಗ 2500 ವರ್ಷ, ನರಕ 2500 ವರ್ಷ, ಟೋಟಲ್ 5000 ವರ್ಷದ ನಾಟಕ ಆಗಿದೆ. ಸ್ವರ್ಗವು ನರಕವಾಗಿ ಪರಿವರ್ತನೆ ಹೊಂದುವುದು ಮತ್ತು ಕಲಿಯುಗದ ನಂತರ ಸತ್ಯುಗದ ಸ್ಥಾಪನೆಯಾಗುವುದು ಈ ನಾಟಕದಲ್ಲಿ ಮುಖ್ಯ ಘಟನೆ ಎಂದು ಹೇಳಬಹುದು. ಹಾಗಿದ್ರೆ ಈ ಘಟನೆಗಳನ್ನು ತಪ್ಪಿಸುವುದು ಅಸಾಧ್ಯ. ಈ ನಾಟಕವು ಮನುಷ್ಯನ ಉತ್ಥಾನ ಮತ್ತು ಪತನ, ಜಯ ಅಪಜಯ, ಸುಖ ದುಃಖ, ಜ್ಞಾನ ಅಜ್ಞಾನ, ಮುಕ್ತಿ ಬಂಧನ ಇವುಗಳನ್ನು ಒಳಗೊಂಡಿದೆ. ಇದು ಅದ್ಭುತವಾದ ಕಥೆ ಎಂದು ಹೇಳಬಹುದು. ಈ ಸೃಷ್ಟಿ ನಾಟಕವು ಅಸುರಿ ಶಕ್ತಿಗಳು, ದೈವಿ ಶಕ್ತಿಗಳು, ಆತ್ಮರು 4 ಯುಗಗಳಲ್ಲಿ ಈ ಸ್ಥಿತಿಗಳನ್ನು ಅನುಭವ ಮಾಡುತ್ತಾರೆ. ಆತ್ಮನು ತನ್ನ ನಿಜ ಸ್ವರೂಪವನ್ನೇ ಮರೆತು ತನ್ನನ್ನು ವಿನಾಶಿ ಶರೀರವೆಂದು ತಿಳಿದಾಗ ಅಧೋಗತಿ ಆಗುತ್ತದೆ ಮತ್ತು ತನ್ನ ನಿಜ ಸ್ವರೂಪವನ್ನು ಅರಿತುಕೊಂಡಾಗ ಮತ್ತೆ ಕುತೂಹಲ, ಹಾಗಿದ್ರೆ ಜೀವನದಲ್ಲಿ ಪರಿವರ್ತನೆ ಆಗುವುದು. ಅವನತಿ ಮತ್ತು ಪತನ, ಕರ್ಮದ ನಿಯಮಗಳ ಕಾರ್ಯವಿಧಾನ, ದ್ವಾಪರ ಯುಗದಲ್ಲಿ ಅಸುರಿತನ ಬೆಳೆದು ಮಾನವನು ವಿಕಾರಿ ಮಾನವ ಅಸುರಿ ಮಾನವನಾಗಿ ಪರಿವರ್ತನೆ ಆಗಿಬಿಡುತ್ತದೆ. ನಂತರ ದುಃಖ ಉಂಟಾಗಿ ಭಕ್ತಿ ಆರಂಭವಾಗುತ್ತದೆ, ಪರಮಾತ್ಮನ ಹುಡುಕಾಟ. ಮತ್ತು ಪರಂಧಾಮದಿಂದ ಈ ಪ್ರಪಂಚಕ್ಕೆ ಮತಸ್ಥಾಪಕರು ಆತ್ಮರು ಜನ್ಮ ಪಡೆಯಲು ಆರಂಭವಾಗುತ್ತದೆ. ನಂತರ ಅವರವರದೇ ಧರ್ಮಗಳ ಸ್ಥಾಪನೆ, ಆ ಧರ್ಮಗಳ ಪಾತ್ರ ಅನೇಕ ಬಗೆಯಾಗಿ ಅದು ವಿವಿಧತೆಯಲ್ಲಿ ಬರುತ್ತದೆ. ಈ ರೀತಿ ಇದು ಒಂದು ಬೃಹದ್ ನಾಟಕ ಆಗಿದೆ. ಇದು ಆದಿ ಅಂತ್ಯವಿಲ್ಲದ ನಾಟಕ, ಅನಾದಿ ಆಗಿದೆ, ಅವಿನಾಶಿ ಆಗಿದೆ. ಇದು ಡ್ರಾಮಾ ಸೃಷ್ಟಿ ನಾಟಕವೆಂದು ಹೇಳಬಹುದು. Om shanti.